ಈ ಒಂದು ವಿಡಿಯೋದಲ್ಲಿ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಈ ಒಂದು SSP ವಿದ್ಯಾರ್ಥಿ ವೇತನ ಅಥವಾ ಸರ್ಕಾರದಿಂದ ಸಿಗುವಂತಹ ಕಡ್ಡಾಯವಾಗಿ ಸಿಗುವಂತಹ ಒಂದು ವಿದ್ಯಾರ್ಥಿ ವೇತನ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು, ಸೊ ಅದರ ಬಗ್ಗೆ ಆಗಿ ಈ ಒಂದು ವಿಡಿಯೋದಲ್ಲಿ ನನಗೆ ತಿಳಿಸ್ಲಿಕ್ಕೆ. ಇದು ಕೇವಲ ಒಂದು ವಿದ್ಯಾರ್ಥಿ ವೇತನ ಅಲ್ಲ, ಸುಮಾರು 19,000ದಿಂದ ಹಿಡಿದು 89,000ದವರೆಗೆ ಸಿಗುವಂತಹ ಒಂದು ವಿದ್ಯಾರ್ಥಿ ವೇತನ. ಸೊ ಯಾರು ಕೂಡ ಈ ಒಂದು ವಿಡಿಯೋನ ಮಿಸ್ ಮಾಡಬೇಡಿ. ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಸುಮಾರು ವಿದ್ಯಾರ್ಥಿಗಳಿಗೆ ಈ ಒಂದು ವಿದ್ಯಾರ್ಥಿ ವೇತನ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕಂತ ಗೊತ್ತಿರಲ್ಲ. ಸೊ ಅದರಿಂದ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಡೀಟೇಲ್ ಆಗಿ ತಿಳಿಸ್ಲಿಕ್ಕಿದ್ದೇನೆ ಮತ್ತು ಯಾವ ರೀತಿ ನೀವು ತಲೆ ಖರ್ಚು ಮಾಡಿ ಯಾವ ರೀತಿ ವಿದ್ಯಾರ್ಥಿ ವೇತನ ಹಾಕಬೇಕಂತ ಈ ಒಂದು ವಿಡಿಯೋ ನಿಮಗೆ ಅರ್ಥ ಆಗುತ್ತೆ. ಸೊ ಮುಖ್ಯವಾಗಿ ಈಗ ಸಾಮಾನ್ಯವಾಗಿ ವಿದ್ಯಾರ್ಥಿಗಳಿಗೆ ಈ SSP scholarship ಅಂತ ಹೇಳಿದಾಗ ಬರೋದು ನೆನಪಿಗೆ ಬರೋದು ಏನಂದ್ರೆ, ಕೇವಲ ಅವರ ಡಿಗ್ರಿ ವಿದ್ಯಾರ್ಥಿಗಳು ಯಾವ ರೀತಿ ಹಾಕಬೇಕು, ಅದೇ ರೀತಿ pre matric, post matric, so ಅಷ್ಟು ಮಾತ್ರ ಗೊತ್ತಿರುತ್ತೆ. ಅದು ಬಿಟ್ಟು ವಿದ್ಯಾಸಿರಿ ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು ಮತ್ತು ಅದರಿಂದ ಯಾವ ರೀತಿ ನಾವು ಲಾಭ ಪಡಿಬೇಕು ಅದ್ರ ಬಗ್ಗೆ ಎಲ್ಲ ಗೊತ್ತಿರಲ್ಲ. ಸೊ ಅದ್ರ ಬಗ್ಗೆ ಆಗಿ ನಾನು ನಿಮಗೆ ಒಂದು ಸಣ್ಣದಾದಂಥ ಒಂದು ಐಡಿಯಾ ಕೊಡ್ತೀನಿ ಯಾವ ರೀತಿ ಅಂತ. ಈಗ ನೀವು ಈ ಒಂದು ವಿದ್ಯಾರ್ಥಿ ವೇತನ SSP ಮಾತ್ರ ಹಾಕಿದರೆ ನಿಮಗೆ ಸಿಗುವುದು 4,000 ಮಾತ್ರ, ಅದು ಡಿಗ್ರಿ ವಿದ್ಯಾರ್ಥಿಗಳಿಗೆ. ಅದುವೇ ನೀವು ವಿದ್ಯಾಸಿರಿ ಅಪ್ಲಿಕೇಶನ್ ಅಂದರೆ ಹಾಸ್ಟೆಲ್ ಅಪ್ಲಿಕೇಶನ್ SSP ಮುಖಾಂತರ ಹಾಸ್ಟೆಲ್ ಅಪ್ಲಿಕೇಶನ್ ಹಾಕಿದ ನಂತರ ನೇರವಾಗಿ ಬಂದು ನೀವು SSP ವಿದ್ಯಾರ್ಥಿ ವೇತನ ಹಾಕಿದರೆ ನಿಮಗೆ ಸುಮಾರು ಅದರಿಂದ ವಿದ್ಯಾಸಿರಿಯಿಂದ 15,000 ರೂಪಾಯಿವರೆಗೆ ವಿದ್ಯಾರ್ಥಿ ವೇತನ ನಿಮಗೆ ಅಪ್ಲಿಕೇಬಲ್ ಆಗುತ್ತೆ. ಸೊ ಆದ್ರಿಂದ ನಾನು ನಿಮಗೆ ಹೇಳುವುದೇನೆಂದರೆ, ಮೊದಲಿಗೆ ನೀವು SSP ಮುಖಾಂತರ ಹಾಸ್ಟೆಲ್ ಅಪ್ಲಿಕೇಶನ್ ಹಾಕಿ, ನಂತರದಲ್ಲಿ ನೀವು ನೇರವಾಗಿ ಬಂದು SSP ಮುಖಾಂತರ ಅಂದರೆ ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲ್ ಮುಖಾಂತರ ಇದರಲ್ಲಿ ಬಂದು ನಿಮ್ಮ ವಿದ್ಯಾರ್ಥಿ ವೇತನ ಹಾಕಿ. ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಆಗ ನಿಮಗೆ 15,000 ಪ್ಲಸ್ 4,000 19,000 ಸಿಗುತ್ತೆ. ಅದೇ SC ST ಅಂದರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಅದಕ್ಕಿಂತಲೂ ಹೆಚ್ಚಿನ ಅಮೌಂಟ್ ಸಿಗುತ್ತೆ, ಸುಮಾರು 80,000ರಿಂದ 90,000ದವರೆಗೆ ಕೂಡ ಸರ್ಕಾರದಿಂದ ಸಿಗುತ್ತೆ. ಸೊ ಅದರಿಂದ ಇಂತಹ ಲಾಭಗಳನ್ನು ಪಡೆಯಿರಿ ವಿದ್ಯಾರ್ಥಿಗಳೇ. ಸೊ ಹಾಗಾದ್ರೆ ತಡ ಮಾಡೋದು ಬೇಡ, ನೇರವಾಗಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕಂತ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಲಿಕ್ಕಿದ್ದೇನೆ. ಸೊ ಬನ್ನಿ. ಸೊ ನೀವು ಮೊದಲಿಗೆ ಏನು ಮಾಡಬೇಕೆಂದ್ರೆ, ನೇರವಾಗಿ ನಿಮ್ಮ ಗೂಗಲ್ ಬಂದು SSP portal ಅನ್ನು ಒಂದ್ಸತಿ ಲಾಗಿನ್ ಮಾಡಬೇಕು. ಸೊ ಅದು ಯಾವ ರೀತಿ ಲಾಗಿನ್ ಮಾಡಬೇಕಂತ ನಾನು ನಿಮಗೆ ತಿಳಿಸ್ತೇನೆ. ಇಲ್ಲಿ ನಿಮಗೆ ನೋಡಲಿಕ್ಕೆ ಸಿಗ್ಬೋದು ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲ್ ಅಂತ. ಸೊ ಅದರ ಮೇಲೆ ಒಂದ್ಸತಿ ನೀವು ಟ್ಯಾಪ್ ಮಾಡಿ, ನಂತರದಲ್ಲಿ ನಿಮಗೆ ID password ಏನಿರುತ್ತೆ, ನಿಮ್ಮ SSP ID password ಏನಿರುತ್ತೆ, ಸೊ ಅದನ್ನು ಹಾಕುವ ಮುಖಾಂತರ ನಿಮ್ಮ ಅಕೌಂಟ್ ಲಾಗಿನ್ ಆಗುತ್ತೆ. ನಂತರದಲ್ಲಾಗಿದೆ ಅಪ್ಲಿಕೇಶನ್ ಆಗುವಂಥ ಎಲ್ಲ ಒಂದು ಡೀಟೇಲ್ಸ್ ನಿಮಗೆ ಸಿಗುವಂಥದ್ದು ನೋಡ್ಬೋದು ಸ್ನೇಹಿತರೆ. ನಾನು ಇದೀಗ ಅಕೌಂಟ್ ಲಾಗಿನ್ ಮಾಡಿದ್ದೇನೆ. ಸೊ ನಂತರದಲ್ಲಿ ಯಾವ ರೀತಿ ನಿಮಗೆ ಅಪ್ಲಿಕೇಶನ್ ಹಾಕ್ಬೇಕಂತ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಸೊ ಯಾರು ಕೂಡ ಸ್ಕಿಪ್ ಮಾಡಬೇಡಿ. ನಂತರ ನೀವು ಯಾವ ರೀತಿ ಅಪ್ಲಿಕೇಶನ್ ಹಾಕ್ಬೇಕಂದ್ರೆ, ಇಲ್ಲಿ apply for post matric scholarship ಅಂತ ಇರುತ್ತೆ. ಸೊ ಅದರ ಮೇಲೆ ಒಂದ್ಸತಿ ಟ್ಯಾಪ್ ಮಾಡಿ. ನಂತರದಲ್ಲಿ ಇಲ್ಲಿ ಸ್ಟಡಿ, ಕ್ಯಾಸ್ಟ್, ಪರ್ಸನಲ್ ಡೀಟೇಲ್ಸ್, ಅದೇ ರೀತಿ ಇವೆಲ್ಲವನ್ನು ಕೂಡ ನೀವು ಫಿಲ್ ಮಾಡಬೇಕು. ಹಾಗಿರುವಾಗ ಮಾತ್ರ ನಿಮಗೆ ಈ ಒಂದು SSP scholarship ಪೂರ್ತಿಯಾಗಿ ಒಂದು ಅಪ್ಲಿಕೇಶನ್ ಆದಾಗೆ. ಮುಂದುವರೆದಲ್ಲಿ ನೀವು ನಾನು ಈಗ ಸ್ಟಡಿ, ನನ್ನ ಕ್ಯಾಸ್ಟ್, ಪರ್ಸನಲ್ ಡೀಟೇಲ್ಸ್ ಇವೆಲ್ಲವನ್ನು ಕೂಡ ಹಾಕ್ಲಿಕ್ಕಿದ್ದೇನೆ. ಸೊ ಅದರ ಮೇಲೆ ಒಂದ್ಸತಿ ಟ್ಯಾಪ್ ಮಾಡುದು ಅಪ್ಲೈ ಅಂತ. ನಂತರದಲ್ಲಿ ಇಲ್ಲಿ ನೀವು ನೋಡಬಹುದು ನಿಮ್ಮ SSLC registration number, ಅದೇ ರೀತಿ ಸ್ಟೂಡೆಂಟ್ನ ಹೆಸರು, year of pass, date of birth ಇವೆಲ್ಲವನ್ನು ಕೂಡ ಹಾಕಿದ ನಂತರ ಜಸ್ಟ್ ಒಂದು SSLC registration ಸಂಖ್ಯೆ ಹಾಕಿದ್ರೆ ಸಾಕು, ಅದೆಲ್ಲವೂ ಕೂಡ ನಿಮಗೆ ಶೋ ಆಗುತ್ತೆ. ನಂತರದಲ್ಲಿ ನಿಮ್ದು ಇಲ್ಲಿ ಕ್ಯಾಸ್ಟ್ ಡೀಟೇಲ್ಸ್ ಕೂಡ ಹಾಕಬೇಕು. ಅದನ್ನು ಹಾಕೋದು ಈಸಿ. ನಿಮ್ಮಲ್ಲಿ ಏನು ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಇದೆ, ಸೊ ಅದನ್ನೆಲ್ಲವನ್ನು ಕೂಡ ಫಿಲ್ಅಪ್ ಮಾಡಿ. ನಂತರ ಕೆಳಗೆ ಬಂದ್ರೆ ನಿಮ್ಗೆ ಇಲ್ಲಿ ನೀವು ವಿಕಲಚೇತನರೇ ಅಂತ ಕೇಳುತ್ತೆ. ಸೊ ಇಲ್ಲ ಅಂತ ಆದ್ರೆ ಇಲ್ಲ ಅಂತ ಹಾಕುದು. ಸೊ ಅದರ ನಂತರ ಇಲ್ಲಿ ನಿಮ್ಗೆ ನಿಮ್ಮ ಪರ್ಸನಲ್ ಡೀಟೇಲ್ಸ್ ಕೂಡ ಹಾಕ್ಬೇಕು. ಅಂದ್ರೆ ನಿಮ್ಮ ಹೆಸರು ಆಗಿರ್ಬೋದು, ಲಿಂಗ, ಇಮೇಲ್, ಇದೇ ರೀತಿ ನಿಮ್ಮ ನಿವಾಸದ ಜಿಲ್ಲೆ, ತಾಲೂಕು ಇವೆಲ್ಲವನ್ನು ಕೂಡ ನೀವು ಹಾಕಿದ ನಂತರ ನೆಕ್ಸ್ಟ್ ಅಂತ ಇಲ್ಲಿ ಒಂದು ಆಪ್ಷನ್ ಇರ್ತದೆ, ತೋರಿಸ್ತೀನಿ, ಜಸ್ಟ್ ರೈಟ್. ಇಲ್ಲಿ ನಿಮ್ಗೆ ನೆಕ್ಸ್ಟ್ ಅಂತ ತೋರಿಸುತ್ತೆ. ಸೊ ಅದರ ಮೇಲೆ ಒಂದ್ಸತಿ ಟ್ಯಾಪ್ ಮಾಡಿ. ಯಾಕೆಂದ್ರೆ ನಾನು ಮೊದಲೇ ಹಾಕಿದ್ದೇನೆ, ಸೊ ಹಾಗಾಗಿ ಇಲ್ಲಿ ನಮಗೆ ಫಿಲ್ಅಪ್ ಆಗಿ ಆಲ್ರೆಡಿ ತೋರಿಸ್ತಾ ಉಂಟು. ಸೊ ನೀವು ಮೊದಲಿಗೆ ಹಾಕುವಾಗ ಈ ರೀತಿ ಅಪ್ಲಿಕೇಶನ್ ಹಾಕುವಾಗ ನಿಮ್ಗೆ ಇದರಲ್ಲಿ ಯಾವುದು ಕೂಡ ಶೋ ಆಗಲ್ಲ. ಸೊ ನೀವಾಗೆ ಭರ್ತಿ ಮಾಡ್ಬೇಕಾಗುತ್ತೆ ಎಲ್ಲ ವಿಷಯಕ್ಕೂ ಕೂಡ. ಸೊ ಇಲ್ಲಿ ನಿಮಗೆ ನೆಕ್ಸ್ಟ್ ಪ್ರೊಸೀಜರ್ ಯಾವ ರೀತಿ ಅಂದ್ರೆ ನಿಮ್ಮ ಕಾಲೇಜಿನ ಡೀಟೇಲ್ಸ್ ಅಥವಾ ನಿಮ್ಮ ಕೋರ್ಸ್ ಡೀಟೇಲ್ಸ್ ಇವೆಲ್ಲವನ್ನು ಕೂಡ ಇಲ್ಲಿ ನೀವು ಫಿಲ್ಅಪ್ ಮಾಡಬೇಕು. ಸೊ ನಾ ಇಲ್ಲಿ ಮೊದಲೇ ಹಾಕಿರೋ ಕಾರಣ ಇಲ್ಲಿ ಯಾವುದು ಕೂಡ ನನಗೆ ಈಗ ಹಾಕ್ಲಿಕ್ಕಿಲ್ಲ. ಸೊ ಯೂನಿವರ್ಸಿಟಿ ಕಾಲೇಜ್, ಏನ್ ಕಾಲೇಜ್ ಇದೆ ಮತ್ತು ನಿಮ್ದು ಯಾವುದು ಕಾಂಬಿನೇಷನ್, ಸೊ ಇವೆಲ್ಲವನ್ನು ಕೂಡ ಡೇಟ್ ಆಫ್ ಇಯರ್ ಪಾಸ್ ಎಲ್ಲ ಫಿಲ್ಅಪ್ ಮಾಡಿದ ನಂತರ ನೆಕ್ಸ್ಟ್ ಅಂತ ಪ್ರೊಸೀಜರ್ ಮೇಲೆ ಕ್ಲಿಕ್ ಮಾಡುದು. ನಂತರ ಇಲ್ಲಿ ನಿಮಗೆ ಹೊಸತಾದಂತ ಒಂದು ಸ್ಕ್ರೀನ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ಬೋದು, ವಸತಿ ನಿಲಯದ ವಿವರಗಳಂದ್ರೆ ನೀವು ಈಗ ಏನಾದ್ರೂ ಹಾಸ್ಟೆಲ್ಗೆ ಅಪ್ಲಿಕೇಶನ್ ಹಾಕಿದ್ರೆ ಇಲ್ಲಿ ನೀವು ಡೇ ಸ್ಕಾಲರ್ ಅಂತ ಹಾಕ್ಬೇಕು, ಮತ್ತೆ ಅಲ್ಲ ಅಂತ ಆದ್ರೆ ಅಲ್ಲ ಅಂತ ಹಾಕ್ಬೇಕು. ಸೊ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಅಂತ. ಯಾಕೆ ಹೇಳ್ತಾ ಇದ್ದಾರೆ ಅಂದ್ರೆ ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ಹಾಸ್ಟೆಲ್ಗೆ ಅಪ್ಲಿಕೇಶನ್ ಹಾಕಲ್ಲ. ಈ ಹಾಸ್ಟೆಲ್ಗೆ ಅಪ್ಲಿಕೇಶನ್ ಹಾಕೋದ್ರಿಂದ ಏನಾಗುತ್ತೆ ಅಂದ್ರೆ ನಿಮಗೆ ಸುಮಾರು 15,000 ರೂಪಾಯಿ ಅದರಿಂದನೇ ಸಿಗುತ್ತೆ. ವಿದ್ಯಾಸಿರಿ ಸ್ಕಾಲರ್ಶಿಪ್ ಇದೆಯಲ್ಲ, ಸೊ ಅದು ಅಪ್ಲಿಕೇಬಲ್ ಆಗುತ್ತೆ. ಸೊ ಆದ್ರೆ ನಾನು ನಿಮ್ಗೆ ಒಂದು ವಿಷಯ ಹೇಳ್ತೇನೆ, ನೀವು ಯಾವತ್ತೂ ಕೂಡ SSP ಮಾತ್ರ ಹಾಕ್ಬೇಡಿ, ಹಾಸ್ಟೆಲ್ ಇದ್ದು ಕೂಡ ಅಪ್ಲಿಕೇಶನ್ ಹಾಕಿಬಿಡಿ. ಯಾಕೆಂದ್ರೆ ಅದು ಅಪ್ಲಿಕೇಶನ್ ಹಾಕಿದ್ರೆ ನಿಮ್ಗೆ ಆ ಒಂದು ವಿದ್ಯಾಸಿರಿ ಅಮೌಂಟ್ ಇದೆಯಲ್ಲ ಅದು ಕೂಡ ಇದಕ್ಕೆ ಒಂದು ಜಾಯಿಂಟ್ ಆಗಿ ನಿಮ್ಗೆ ಸಿಗುವಂತದ್ದು. ಅಂದ್ರೆ 15,000 ಪ್ಲಸ್ ಡಿಗ್ರಿ ವಿದ್ಯಾರ್ಥಿಗಳಿಗೆ ನೀವೇನು ಈ ಒಂದು ಸ್ಕಾಲರ್ಶಿಪ್ ಹಾಕ್ತೀರಾ, ಸೊ 4,000 ಒಟ್ಟಿಗೆ 19,000 ಸ್ಕಾಲರ್ಶಿಪ್ ಸಿಗುತ್ತೆ. ಸೊ ಇಂತಹ ಚಾನ್ಸ್ ಅನ್ನು ಮಿಸ್ ಮಾಡಬೇಡಿ. ಯಾಕೆಂದ್ರೆ ಯಾರು ಕೂಡ ಹೇಳಲ್ಲ ಇಂತಹ ಒಂದು ಟೆಕ್ನಿಕ್ ಅಲ್ಲ. ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ಕೇವಲ ಈ ಒಂದು ಸ್ಕಾಲರ್ಶಿಪ್ ಮಾತ್ರ ಹಾಕ್ತಾರೆ. ಸೊ ಆದ್ರಿಂದ ನಾನ್ ನಿಮ್ಗೆ ತಿಳಿಸ್ತಾ ಇದ್ದೀನಿ, ಸೊ ನೀವು ಮೊದಲಿಗೆ ನೀವೇನ್ ಮಾಡ್ಬೇಕಂದ್ರೆ ಹಾಸ್ಟೆಲ್ ಅಪ್ಲಿಕೇಶನ್ ಹಾಕ್ಬೇಕು. ಸೊ ಆ ಒಂದು ವಿಡಿಯೋಗಳು ನಾನು ಮಾಡಿದ್ದೀನಿ. ಸೊ ಆ ಒಂದು ವಿಡಿಯೋ ನಾನು ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ. ಸೊ ಅದನ್ನು ಒಂದ್ಸತಿ ನೋಡ್ಕೊಳ್ಳಿ. ಸೊ ಇಲ್ಲಿ ನಂತರ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡೋದು. ನಂತರ ಇಲ್ಲಿ ನಿಮ್ಮೆಲ್ಲ ಒಂದು ಡೀಟೇಲ್ಸ್ ಅಂದ್ರೆ ಎಕ್ನಾಲಜ್ಮೆಂಟ್ ರೆಡಿ ಆಗಿ ಬರುತ್ತೆ. ಅದನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಬೇಕಂತ ಕೂಡ ಹೇಳ್ತೀನಿ, ಜಸ್ಟ್ ವೈಟ್. ಇಲ್ಲಿ ನಿಮ್ದೆಲ್ಲ ಕೂಡ ಒಂದ್ಸತಿ ಚೆಕ್ ಮಾಡಿ ಎಲ್ಲ ಕರೆಕ್ಟ್ ಆಗಿದೆ ಅಂತ ನೀವೇನೆಲ್ಲ ಡೀಟೇಲ್ಸ್ ಫಿಲ್ಅಪ್ ಮಾಡಿದ್ರೆ ಸೊ ಅದೆಲ್ಲ ಕರೆಕ್ಟ್ ಆಗಿದ್ರೆ ಮಾತ್ರ ಸಬ್ಮಿಟ್ ಫೈನಲ್ ಸಬ್ಮಿಷನ್ ಅಂತ ಇರುತ್ತೆ. ಸೊ ಅಲ್ಲಿ ಇಲ್ಲಿ ಕೊಟ್ಟರೆ ಇಲ್ಲಿ ಒಂದು ಫೈನಲ್ ಸಬ್ಮಿಷನ್ ಅಂತ ಬರುತ್ತೆ. ಸೊ ಅದ್ರ ಮೇಲೆ ಟ್ಯಾಪ್ ಮಾಡಿದ್ರೆ ಫೈನಲ್ ಸಬ್ಮಿಷನ್ ಆಗುತ್ತೆ, ನಿಮಗೆ ಒಂದು ಮೆಸೇಜ್ ಕೂಡ ಬರುತ್ತೆ. ಅದೇ ರೀತಿ ನಂತರ ಅದನ್ನು ಪ್ರಿಂಟ್ ಮಾಡೋದು ಯಾವ ರೀತಿ ಅಂದ್ರೆ ಇಲ್ಲಿ ನೀವು ಕಾಣ್ತಾ ಇರ್ಬೋದು ಪ್ರಿಂಟ್ ಎಕ್ನಾಲಜ್ಮೆಂಟ್ ಅಂತ. ಸೊ ಅದರ ಮೇಲೆ ಒಂದ್ಸತಿ ಟ್ಯಾಪ್ ಮಾಡಿ, ಪ್ರಿಂಟ್ ಎಕ್ನಾಲಜ್ಮೆಂಟ್ ಅಂತ ಟ್ಯಾಪ್ ಮಾಡಿದ ನಂತರ ಇಲ್ಲಿ ನಿಮಗೆ ಪ್ರಿಂಟ್ ಔಟ್ ತೆಗಿಬೇಕಂತ ಒಂದು ಆಪ್ಷನ್ ಬರುತ್ತೆ.
ಇಲ್ಲಿ ನೀವು ಕಾಣ್ತಾ ಇರ್ಬೋದು ಸಣ್ಣದಾದಂತ ಒಂದು so export drop down menu. So ಇದನ್ನು ಸಹಿತ ಒಂದ್ಸರಿ ಟ್ಯಾಪ್ ಮಾಡಿದ್ರೆ ಇಲ್ಲಿ ನಿಮಗೆ PDF ಯಾವುದ್ರ ಮುಖಾಂತರ ಕೂಡ ನೀವು ಡೌನ್ಲೋಡ್ ಮಾಡ್ಕೊಳ್ಬಹುದು. ಸೊ ಈ ರೀತಿಯಾದಂತಹ ಒಂದು ಪ್ರೊಸೀಜರ್ ಆಗಿರುತ್ತೆ ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಥವಾ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ಯಾವುದೇ ಡೌಟ್ಸ್ ಇದ್ರು ಕೂಡ ಕಮೆಂಟ್ಸ್ ಮೂಲಕ ತಿಳಿಸಿ. ಮತ್ತು ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ ಅಂತ ಹೇಳುತ್ತಾ ಇದೇ ರೀತಿಯಾದಂತಹ ಮತ್ತಷ್ಟು ವಿದ್ಯಾರ್ಥಿ ವೇತನದ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಸೊ ಅಲ್ಲಿವರೆಗೆ take care and keep watching SkShadzz more updates.